ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಸೂರ್ಯ ಸೂರ್ಯ ಅಂತ ತಕ್ಷಣ ನಮ್ಗೆ ನೆನಪಾಗೋದು ಬೆಳಕು. ಆ ಬೆಳಕಿನಲ್ಲಿ ಎಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ಸೂರ್ಯನ ಬೆಳಕು ಪ್ರತಿಯೊಂದು ಜೀವಿಗೂ ಸಹ ಅವಶ್ಯ. ಸೂರ್ಯನ ಬೆಳಕು ನಮಗೆ ಶರೀರಕ್ಕೆ ಆರೋಗ್ಯವನ್ನು ತರೋದಲ್ಲದೆ ಮನಸ್ಸಿಗೆ ಉತ್ಸಾಹವನ್ನು ನೀಡುತ್ತೆ. ಯಾಕೆ ಅಂದರೆ ಬೆಳಗಾದ ತಕ್ಷಣ ನಮಗೆ ಏನು ಕೆಲಸ ಕಾರ್ಯ ಚಟುವಟಿಕೆಗಳಲ್ಲಿ ತೊಡ್ಕೊಳ್ತೇವೆ. ಹಾಗೆ ಸೂರ್ಯ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಸಹಿತ ವಿಶೇಷವಾದಂತಹ ಮಹತ್ವ ಇದೆ. ಎಲ್ಲ ಗ್ರಹಗಳು ಸೂರ್ಯನ ಸುತ್ತನೇ ತಿರುಗ್ತಾ ಇರುತ್ತೆ. ನಕ್ಷತ್ರವಾದರೂ ಸಹಿತ ಸೂರ್ಯನಿಗೆ ಗ್ರಹದ ಮಾನ್ಯತೆಯನ್ನು ಕೊಡಲಾಗಿದೆ. ಹಾಗಾದರೆ ಈ ಸೂರ್ಯ ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿದ್ದರೆ ಹೇಗಿರುತ್ತೆ? ಅದರಲ್ಲಿಯೂ ವಿಶೇಷವಾಗಿ ನಾವಿವತ್ತು ಆತ್ಮವಿಶ್ವಾಸ, ಒಬ್ಬ ವ್ಯಕ್ತಿಗೆ ಬದುಕಲಿಕ್ಕೆ ಬೇಕಾದಂಥದ್ದು ಆತ್ಮವಿಶ್ವಾಸ, ಧೈರ್ಯ. ಧೈರ್ಯ ಇದ್ಬಿಟ್ರೆ ವ್ಯಕ್ತಿಗೆ ಎಂಥದೇ ಕಷ್ಟ ಪರಿಸ್ಥಿತಿಯಲ್ಲಿಯೂ ಮುನ್ನುಗ್ಗುವ ಛಲ ಬರುತ್ತೆ. ಹಾಗೆಯೇ ಆತ್ಮವಿಶ್ವಾಸ ಇದ್ದಾಗ ವ್ಯಕ್ತಿಯ ಒಂದು ಶಕ್ತಿಯನ್ನು, ಅವನ ಮನಸ್ಸಿನ ಒಂದು ಸಾಹಸವನ್ನು ಯಾರೂ ಅಷ್ಟು ಬೇಗ ಕೆಳಗಿಳ್ಸೋಕ್ಕಾಗಲ್ಲ. ವ್ಯಕ್ತಿ ಮುನ್ನುಗ್ಗೋದಕ್ಕೆ ಬಹಳವಾಗಿ ಮುಖ್ಯವಾಗಿ ಬೇಕಾದಂತಹ ಒಂದು ಏನು ಆತ್ಮವಿಶ್ವಾಸ ಹಾಗೂ ಜೊತೆ ಜೊತೆಗೆ ಧೈರ್ಯ. ಇದು ಸೂರ್ಯ ಜಾತಕದಲ್ಲಿ ಯಾವ ಮನೆಗಳಲ್ಲಿದ್ದಾಗ ಅವನ ಆತ್ಮವಿಶ್ವಾಸ ಹೇಗಿರುತ್ತೆ, ಹಾಗೆ ಅವನ ಸಾಹಸ ಅಥವಾ ಧೈರ್ಯ ಹೇಗಿರುತ್ತೆ ಅಂತ ನಾವು ಅಂದರೆ ಆ ವ್ಯಕ್ತಿಯ ಒಂದು ಗುಣವನ್ನು ನಾವು ಸೂರ್ಯನನ್ನು ಆಧರಿಸಿ ನೋಡ್ಬೋದು. ಹಾಗಾದರೆ ಲಗ್ನದಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ, ವ್ಯಕ್ತಿಯ ಆತ್ಮವಿಶ್ವಾಸ ಹೇಗಿರುತ್ತೆ, ಆತನ ಧೈರ್ಯ ಹೇಗಿರುತ್ತೆ? ಇಲ್ಲಿ ಸೂರ್ಯನಿಗೆ ಆರನೇ ಮನೆ ಅಷ್ಟೊಂದು ಅನುಕೂಲಕರವಾದಂತಹ ಮನೆಯಲ್ಲ. ಆರನೇ ಮನೆ ರೋಗದ ಮನೆ, ಮತ್ತು ಒಂದು ರೀತಿ ದುಃಖದ ಮನೆ, ಜೊತೆಗೆ ಸಾಲ, ಕೋರ್ಟು, ಕಿರಿಕಿರಿ, ಈ ರೀತಿ ಆರನೇ ಮನೆ ಪಟ್ಟಿ ಮಾಡೋದಕ್ಕೆ ಹೋದರೆ ಬಹಳಷ್ಟು ನಮಗೆ ಸಿಗುತ್ತೆ ಈ ರೀತಿಯಾಗಿ. ಆದರೆ ಆರನೇ ಮನೆ ವ್ಯಕ್ತಿಗೆ ಪ್ರತಿನಿತ್ಯದ ಉದ್ಯೋಗ, ಪ್ರತಿನಿತ್ಯದ ಒಂದು ಆಹಾರ ಊಟಕ್ಕೆ ಬೇಕಾದಂತಹ ಒಂದು ಅವನಿಗೆ ಕೆಲಸವನ್ನು ಕೊಡುವಂತಹ ಮನೆಯೂ ಹೌದು. ನಮ್ಮ ಪ್ರತಿನಿತ್ಯದ ಚಟುವಟಿಕೆ ಅಂತ ಹೇಳ್ಬೋದು ಆರನೇ ಮನೇನ. ಆರನೇ ಮನೆ ಇದ್ದಾಗ ಅಂದರೆ ವ್ಯಕ್ತಿಯ ಉದ್ಯೋಗ ಅವನಿಗೆ ಇದ್ದಾಗ ಮಾತ್ರ ಅವನು ಹ ಯಾವುದಾದ್ರೂ ರೀತಿಯಲ್ಲಿ ಹಣ ಗಳಿಸೋದಕ್ಕೆ ಸಾಧ್ಯ, ಅವನು ಬ್ಯುಸಿಯಾಗಿರೋದಕ್ಕೆ ಸಾಧ್ಯ. ಅದಕ್ಕೆ ಆರನೇ ಮನೆ ಅವಶ್ಯ ಕೂಡ ಹೌದು. ಯಾಕೆ ಅಂತಂದರೆ ಅದು ಅರ್ಥದ ಮನೆ. ಆರನೇ ಮನೆಯಲ್ಲಿ ಒಂದು ವೇಳೆ ಸೂರ್ಯ ಇದ್ದರೆ ವ್ಯಕ್ತಿಗೆ ಆತ್ಮವಿಶ್ವಾಸ ತಾನು ಮಾಡುವ ಕೆಲಸ ಕಾರ್ಯದ ಕ್ಷೇತ್ರಗಳಲ್ಲಿ ತುಂಬ ಕಡಿಮೆ ಇರುತ್ತೆ. ಅಲ್ಲಿ ಸಹೋದ್ಯೋಗಿಗಳ ವಿಷಯದಲ್ಲಿ ಭಯ, ತನಗಿಂತ ಕೆಳಗಡೆಗೆ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರಿಂದ ವ್ಯಕ್ತಿಗೆ ಭಯ ಇರುತ್ತೆ. ಮತ್ತು ಅಲ್ಲಿಯ ವಾತಾವರಣದಿಂದ ಆತನಿಗೆ ಭಯ ಪ್ರಾರಂಭವಾಗಿರುತ್ತೆ. ತಾನು ಮಾಡುವಂಥ ಕೆಲಸ ಕಾರ್ಯದ ಕ್ಷೇತ್ರದಲ್ಲಿ ಏನೋ ಒಂದು ರೀತಿಯ ಭಯ ವ್ಯಕ್ತಿಯಲ್ಲಿ ಮನೆ ಮಾಡಿರುತ್ತೆ. ಇದು ಸೂರ್ಯ ಆರನೇ ಮನೆಯಲ್ಲಿದ್ದಾಗ ಅವನು ದಿನದಿಂದ ದಿನಕ್ಕೆ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದೇ ರೀತಿ ಸೂರ್ಯ ಎಂಟನೇ ಮನೆಯಲ್ಲಿದ್ದರೆ, ಎಂಟನೇ ಮನೆ ವ್ಯಕ್ತಿಗೆ ಟೆನ್ಷನು, ಮತ್ತು ಆ ಮನೆ ಅಂತಂದರೆ ಆಕ್ಸಿಡೆಂಟು, ಹಾಗೆಯೇ ಆ ವ್ಯಕ್ತಿಗೆ ಅನೇಕ ರೀತಿಯ ರಿಸರ್ಚನ್ನು ಮಾಡುವಂತಹ ಸ್ಥಾನವೂ ಹೌದು. ಎಂಟನೇ ಮನೆ ಜೊತೆ ಜೊತೆಯಲ್ಲಿ ಒಂದು ಸ್ವಲ್ಪ ರೋಗವನ್ನು ತಂದೊಡ್ಡುವ ಮನೆ ಹೌದು, ಹಾಗೆಯೇ ಅಡೆತಡೆ ವಿಳಂಬದ ಮನೆಯೂ ಹೌದು. ಸೂರ್ಯ ಒಂಥರ ಕ್ಷಿಪ್ರವಾಗಿ ವೇಗವಾಗಿ ಸಾಗ್ತಕ್ಕಂತಹ ಒಂದು ಗ್ರಹ. ಆದರೆ ಅದೇ ಸೂರ್ಯ ಒಂದು ವೇಳೆ ಎಂಟನೇ ಮನೆಯಲ್ಲಿದ್ದರೆ ಕೆಲಸ ಕಾರ್ಯಗಳು ವಿಳಂಬ ಆಗ್ತಿರತ್ತೆ. ಇದರಿಂದ ವ್ಯಕ್ತಿಗೆ ಬಹಳ ಕಿರಿಕಿರಿ ಉಂಟಾಗತ್ತೆ. ಒಂದು ಸ್ವಲ್ಪ ವಿಳಂಬ ಆದರೂ ಕಿರಿಕಿರಿ, ಏನೋ ಬೇಸರ, ಏನು ಕೆಲಸನೇ ಆಗ್ತಾ ಇಲ್ಲ ಅನ್ನೋ ಥರ ಮನಸ್ಸಿನಲ್ಲಿ ಚಿಂತೆ. ಈ ರೀತಿ ವ್ಯಕ್ತಿಗೆ ಭಯ, ಚಿಂತೆ, ಉದ್ವೇಗಗಳು ಹೆಚ್ಚಾಗ್ತಾ ಹೋಗುತ್ತೆ. ಪ್ರತಿಯೊಂದು ಕಾರ್ಯದಲ್ಲಿಯೂ ಅಡೆತಡೆ ಅಡೆತಡೆ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ. ವ್ಯಕ್ತಿ ಆತ್ಮವಿಶ್ವಾಸ, ಧೈರ್ಯವನ್ನು ಕಳೆದುಕೊಳ್ತಾನೆ. ಇದು ವ್ಯಕ್ತಿಗೆ ಆತ್ಮವಿಶ್ವಾಸ, ಧೈರ್ಯವನ್ನು ತಂದು ಕೊಡ್ತಕ್ಕಂತಹ ಮನೆಯಲ್ಲಾದರೆ ವ್ಯಕ್ತಿಗೆ ಮಾನಸಿಕವಾಗಿ ಸ್ವಲ್ಪ ವ್ಯಕ್ ಇಲ್ಲಿ ಡಿಸ್ಟರ್ಬ್ ಆಗ್ತಾನೆ. ಜೊತೆಗೆ ಹನ್ನೆರಡನೇ ಮನೆಯಲ್ಲಿದ್ದರೆ, ಸೂರ್ಯ ಹನ್ನೆರಡನೇ ಮನೆಯಲ್ಲಿದ್ದಾಗ ಹೆಚ್ಚಾಗಿ ತಂದೆಗೆ ಸ್ವಲ್ಪ ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಆ ವ್ಯಕ್ತಿಗೆ ಕಾಯಿಲೆ ಉಂಟಾಗ್ಬೋದು. ಅಂದರೆ ಹಾರ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆ, ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆ, ಹಾಗೆಯೇ ಈ ನೆತ್ತಿಗೆ ಅಥವಾ ಬ್ರೈನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗ್ಬೋದು. ಸೂರ್ಯ ಹನ್ನೆರಡನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಖರ್ಚನ್ನು ಹೆಚ್ಚು ಮಾಡ್ಬೋದು. ಈ ರಾಯಲ್ ವಿಷಯಗಳ, ರಾಯಲ್ ಯಾವುದಾದ್ರೂ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಅಥವಾ ಹೆಚ್ಚು ಒಂದು ತೋರಿಕೆಯ ಒಂದು ಆಡಂಬರದ ಜೀವನವನ್ನು ವ್ಯಕ್ತಿ ಅಲ್ಲಿ ಜೀವಿಸೋದಕ್ಕೆ ಪ್ರಾರಂಭ ಮಾಡ್ಬೋದು. ಅದಕ್ಕಾಗಿ ಹೆಚ್ಚು ಹಣವನ್ನು ವ್ಯಕ್ತಿ ವ್ಯಯ ಮಾಡ್ಬೋದು.
ಅಲ್ಲಿ ವ್ಯಕ್ತಿಗೆ ಎಲ್ಲ ಸಾಧನಗಳಿದ್ರೂ ಸೌಕರ್ಯಗಳಿದ್ರೂ ಆತ್ಮವಿಶ್ವಾಸ ಮತ್ತು ಭಯ, ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಕಡಿಮೆ ಇರುತ್ತೆ, ಭಯ ಮನೆ ಮಾಡಿರುತ್ತೆ. ನನಗೆ ಯಾವಾಗ ಅನಾರೋಗ್ಯ ಉಂಟಾಗುತ್ತೋ ಏನೋ. ಎಷ್ಟೋ ಜನರಿಗೆ ಚೆನ್ನಾಗಿರ್ತಾರೆ, ನನಗೆ ಮುಂದೆ ಏನಾದರೂ ಅನಾರೋಗ್ಯ ಆದರೆ ಚಿಂತೆ ಮಾಡ್ಕೊಂಡು ಮಾಡಿಕೊಂಡು ಆರೋಗ್ಯ ಹದಗೆಡಿಸ್ಕೊಳ್ತಾರೆ. ಅದೇ ರೀತಿ ಸೂರ್ಯ ಹನ್ನೆರಡನೇ ಮನೆಯಲ್ಲಿದ್ದಾಗ ಚಿಂತೆ, ಭಯ, ಆತ್ಮವಿಶ್ವಾಸನೇ ಇರಲ್ಲ. ಕೆಲವರಿಗೆ ಜೀವನದಲ್ಲಿ ಏನು ಮಾಡೋದು ಏನು ಮಾಡಿದ್ರೂ ಅಷ್ಟೇ, ಹಣ ಬರದಲ್ಲಿ ಏನಿದೆ ಅದು ಅನುಭವಿಸ್ಬೇಕು, ನನ್ನ ಅದೃಷ್ಟದಲ್ಲೇ ಇಷ್ಟೇ, ಈ ರೀತಿ ವ್ಯಕ್ತಿ ಕುಗ್ಗುತ್ತಾ ಹೋಗ್ತಾನೆ. ಈ ರೀತಿ ಆರು ಎಂಟು ಹನ್ನೆರಡನೇ ಮನೆ ಲಗ್ನದಿಂದ ಅಲ್ಲಿ ಸೂರ್ಯ ಇದ್ದಾಗ ಈ ಲಕ್ಷಣಗಳಲ್ಲಿ ಯಾವುದಾದ್ರೂ ಲಕ್ಷಣ ಕಾಣ್ಬೋದು. ಇದೇ ಲಕ್ಷಣನೇ ಇರುತ್ತೆ, ಅದೇ ಲಕ್ಷಣನೇ ಇರುತ್ತೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ವೈಯಕ್ತಿಕವಾಗಿ ವ್ಯಕ್ತಿಯ ಒಂದು ಜಾತಕ ವಿಶ್ಲೇಷಣೆ ಮಾಡಿದಾಗ ಅದನ್ನು ಗುರುತಿಸ್ಬೋದು. ಆದರೆ ಸಾಮಾನ್ಯವಾಗಿ ಈ ಲಕ್ಷಣಗಳು ಇರುವಂಥ ಸಾಧ್ಯತೆ ಇರುತ್ತೆ. ಹಾಗಾದರೆ ಇದರಿಂದ ಹೊರಬರೋದಕ್ಕೆ ನಾವೇನು ಮಾಡಬೇಕು, ಅದಕ್ಕೆ ಪರಿಹಾರ ಏನು, ಅದನ್ನು ಆಲ್ರೆಡಿ ಈ ಹಿಂದೆ ಅಪ್ಲೋಡ್ ಮಾಡಿರುವಂತಹ ವಿಷಯ ಅಂದರೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳ ವಿಡಿಯೋ ಇದೆ ಇಂದ್ರಧನು ಆಸ್ಟ್ರೋಕೇರಲ್ಲಿ ಪ್ಲೇಲಿಸ್ಟ್ಗಳಲ್ಲಿದೆ, ತಾವು ಅದನ್ನು ವೀಕ್ಷಿಸ್ಬೋದು. ಇದಾಗಿತ್ತು ಸೂರ್ಯ ಮತ್ತು ಆತ್ಮವಿಶ್ವಾಸ ಮತ್ತು ಧೈರ್ಯ, ಭಯ ಇವೆಲ್ಲ ವ್ಯಕ್ತಿಗೆ ಹೇಗಿರುತ್ತೆ ಆ ಸೂರ್ಯ ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿದ್ದಾಗ ಅನ್ನೋ ವಿಷಯದ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.